ಕೆ.ಆರ್. ನಗರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ 2013-14ನೇ ಸಾಲಿನಲ್ಲಿ PMEGP ಯೋಜನೆಯಡಿ 15 ಲಕ್ಷ ಸಾಲ ಪಡೆದಿದ್ದೆ ಇಟ್ಟಿಗೆ ಕಾರ್ಖಾನೆ ತಯಾರು ಮಾಡಲಿಕ್ಕೆ. ಅದನ್ನು ಮಾಡಿದ್ದೀನಿ. ಅದರಿಂದ ನನಗೆ ಅದು 5,55,000 ರೂಪಾಯಿ ಲೋನು ಸ್ಯಾಂಕ್ಷನ್ ಆದ ಒಂದು 15 ದಿವಸದ ಒಳಗಡೆ ಬಂತು. ಅದನ್ನು ಒಂದು ಅಕೌಂಟಲ್ಲಿ ಇಟ್ಟಿದ್ದರು. RBI guidelines ಪ್ರಕಾರ 5.5 ಲಕ್ಷಕ್ಕೆ ಬಡ್ಡಿ ಇಲ್ಲ. ಮತ್ತು ಇವ್ರು ಕೊಟ್ಟಿರೋ ಬ್ಯಾಂಕ್ ಲೋನಲ್ಲಿ 5.5 ಲಕ್ಷಕ್ಕೆ ಬಡ್ಡಿ ಇಲ್ಲ. ಅಂದರೆ 9.5 ಲಕ್ಷಕ್ಕೆ ಮಾತ್ರ ಇವರು ಬಡ್ಡಿ ಹಾಕಬೇಕಾಗಿತ್ತು. ಅದನ್ನು RBI ಗೈಡ್ಲೈನ್ಸ್ನ ಫಾಲೋ ಮಾಡಿಲ್ಲ ಒಂದು. ಎರಡನೇದು, ನಾನು ದುಡ್ಡು ಕಟ್ಟಿದ ನಂತರ ಬಂದು ಡಿಸೆಂಬರು 2021 28ನೇ ತಾರೀಕಲ್ಲಿ 3 ಲಕ್ಷ ರೂಪಾಯಿ OTS ಮಾಡಿಕೊಡ್ತೀನಿ ಅಂತೇಳಿ ಅಡ್ವಾನ್ಸ್ನ ಹಾಕಿಸ್ಕೊಂಡು, ಅಕೌಂಟ್ಗೆ ಹಾಕಿಸ್ಕೊಂಡು, ಜನವರಿ 2022ನೇ ಇಸ್ವಿ ಜನವರಿ 5ನೇ ತಾರೀಕು ಬಂದು ನಾನು ಇಲ್ಲಿ ಇರಲಿಲ್ಲ, ನಾನು ಊರಲ್ಲಿದ್ದೆ. ಇಲ್ಲಿ ಬಾಡಿಗೆದಾರನ್ನೆಲ್ಲರನ್ನೂ ಬರೀ ಕೈನಲ್ಲಿ ಆಚೆಗೆ ಹಾಕಿದ್ದಾರೆ. ಬಾಡಿಗೆದಾರರ ಸಾಮಾನುಗಳು, ಜೀವನಕ್ಕೆ ಏನು ಬೇಕು, ಸಂಸಾರಕ್ಕೆ ಏನು ಬೇಕು ವಸ್ತುಗಳು, ಯಾವುದೇ ವಸ್ತುನೂ ಈಚೆಗೆ ಕೊಡದಲ್ಲೇ ಅವ್ರಿಗೆ ಹಂಗೆ ಬೀಗ ಹಾಕ್ಕೊಂಡು 3.5 ವರ್ಷದಿಂದ. ಈಗ ನೀವು ನೋಡ್ದಂಗೆ ಇಲ್ಲಿ ಸೆಕ್ಯೂರಿಟಿ ಇರೋದಿಲ್ಲ. ಸೆಕ್ಯೂರಿಟಿಗೆ ಅಂತಲೇ 57,000 ರೂಪಾಯಿನ ತಿಂಗಳಿಗೆ ಅವರು ನಮ್ಮ ಲೋನ್ ಅಕೌಂಟಿಗೆ ಸೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಎಷ್ಟೋ ಲಕ್ಷ ಆಗೋಗಿದೆ. ಸೆಕ್ಯೂರಿಟಿಗಳು ನೇಮಿಸಿದ್ರು ಕೂಡ ಬೀಗ ಎಲ್ಲ ಒಡೆದು, ಬೀಗ ಎಲ್ಲ ಹಾಳಾಗೋಗಿದೆ. ಎಲ್ಲ ಮನೆ ಬೀಗನೂ ಹೊಡೆದು ತಂತಿ ನುಲ್ದಿದ್ದಾರೆ. ರಾತ್ರಿ ವೇಳೆಯಲ್ಲಿ ಸೆಕ್ಯೂರಿಟಿ ಅಂತೂ ಇರೋದೇ ಇಲ್ಲ. ಇಬ್ಬರು ಸೆಕ್ಯೂರಿಟಿ ನೇಮಿಸಿದಾರಂತೆ, ಒಬ್ಬರು ಸೆಕ್ಯೂರಿಟಿ ಇರೋದಿಲ್ಲ. ಯಾವಾಗಲೂ ಬರ್ತಾರೆ, ಹೋಗ್ತಾರೆ. ಹಂಗಾಗಿ ಇದು ನಮಗಿದು ಅನ್ಯಾಯದ ಒಂದು ಇದು ಮತ್ತು ಅನ್ಯಾಯದ ಲೆಕ್ಕಾಚಾರ. ಜೊತೆಗೆ ಇವರು ಬೆಲೆ ಬಾಳೋ ವಸ್ತುಗಳು ಮನೇಲಿಲ್ಲ, ಬರೀ ಅದು ಇದು ಇದೆ ಸಣ್ಣ ಪುಟ್ಟ ಅಂತೇಳಿ ಅವರೇ ಬರೆದಿದ್ದಾರೆ. ಈಗ ಬೆಲೆ ಬಾಳೋ ವಸ್ತುಗಳೇ ಇಲ್ಲ ಅಂತ ಅಂದಮೇಲೆ ಇವರು ಸೆಕ್ಯೂರಿಟಿ ಹಾಕುವಂಥ ಸಾಧ್ಯತೆಗಳು ಏನಕ್ಕೆ? ಯಾವ ರೀತಿ ಇದರಿಂದ ಆಚೆಗೆ ಬರೋದು? ನಾನು ಬ್ಯಾಂಕನ್ನ ಸಾಲ ತಗೊಂಡು ಬ್ಯಾಂಕ್ ಮೋಸ ಮಾಡೋ ನಮಗೆ ಅವಶ್ಯಕತೆ ಇಲ್ಲ, ಉದ್ದೇಶ ಇಲ್ಲ. ಆದರೆ ನ್ಯಾಯಯುತವಾಗಿ RBI guidelines ಪ್ರಕಾರ ಏನು ಬಡ್ಡಿ ಇದೆಯೋ ಆ ಬಡ್ಡಿನ ಲೆಕ್ಕ ಹಾಕಿ, ನಾನು 9.5 ಲಕ್ಷಕ್ಕೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಲೆಕ್ಕ ಹಾಕಿ ಮಾಡಿಕೊಟ್ಟಾಗ ನನಗೆ ಕಟ್ಟೋಕ್ಕೂ ಅನುಕೂಲ ಆಗ್ತಾಯಿತ್ತು. ಈಗಲೂ ಕೂಡ ನಾನು ರೆಡಿ ಇದ್ದೀನಿ. ಆದರೆ ಹಿಂಗೆಲ್ಲ 3.5 ವರ್ಷದಿಂದ ನನಗೆ 40,000 ಬಾಡಿಗೆ ಬರ್ತಿತ್ತು ಈ ಮನೆಯಿಂದ. ಏಳು ಕುಟುಂಬ ಇತ್ತು ಇದರಲ್ಲಿ. ಈಗ ಬಾಡಿಗೆದಾರನ್ನು ಈಚೆಗೆ ಹಾಕಿದ್ರು. ಆ ವಸ್ತುಗಳು ಅಲ್ಲೇ ಇದೆ, ಎಲ್ಲ ಹಾಳಾಗೋಗಿದೆ. ಮನೆ ಮೇಲ್ಛಾವಣಿ ಎಲ್ಲ ಕುಸ್ತು, ಹೆಂಚಿನ ಮನೆ ಎಲ್ಲ ಕುಸ್ತೋಗಿದೆ. ಈಗ 3.5 ವರ್ಷದಿಂದ ಮೇಂಟೆನೆನ್ಸ್ ಇಲ್ಲ. ಮರ ಮುಟ್ಟುಗಳೆಲ್ಲ ಹೋಗಿದೆ. ಈಗ ಮನೆ ಕಟ್ಟಬೇಕು ಅಂದರೆ ಮರಕ್ಕೇ 40-50 ಲಕ್ಷ ಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಬಂದಿದೆ. ಇವರು ರಿಯಲ್ ಎಸ್ಟೇಟವ್ರ ಜೊತೆ ಸೇರ್ಕೊಂಡು ಮಾರಾಟ ಮಾಡೋದೇ ಉದ್ದೇಶ ಇವ್ರಿಗೆ. ಒಬ್ಬ ರೈತನ ಬದುಕಿಸ್ಬೇಕು ಅಥವಾ ಅವ್ನಿಗೇನು ರಿಯಾಯಿತಿ ಏನಿದೆಯೋ ಅದನ್ನು ಕೊಟ್ಟು ಅವ್ನ ಲೋನನ್ನು ತಿರುವಳಿ ಮಾಡಿಕೊಂಡು ಅವನ ಋಣಮುಕ್ತನಾಗಿ ಮಾಡಬೇಕಾದ ಉದ್ದೇಶ ಇವ್ರಿಗಿಲ್ಲ, ಯಾವುದೇ ಕಾರಣದಲ್ಲೂ ಇಲ್ಲ. ನಾನು 3.5 ವರ್ಷದಿಂದ ನಾನು ಎಲ್ಲ ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ಎಲ್ಲನೂ ಕೊಟ್ಟಿದ್ದೀನಿ.
ಪ್ರತಿಯೊಂದು ಸಲನೂ ಹೋಗಿ ಹೋಗಿ ಬ್ಯಾಂಕಿಗೆ ರಿಕ್ವೆಸ್ಟ್ ಕೊಟ್ಟು ಎಲ್ಲ ರೀತಿಲೂ ರಿಕ್ವೆಸ್ಟ್ ಮಾಡಿಕೊಂಡು ಅಪ್ಲಿಕೇಶನ್ ಕೊಟ್ಟು ಎಲ್ಲ ಬಂದಿದ್ದೀನಿ. ಮಾರದೇ ಇವ್ರ ಉದ್ದೇಶ ಆಗೋಗಿದೆ. 3.5 ವರ್ಷದಿಂದ ನನಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ. ಆರ್ಥಿಕ ಪರಿಸ್ಥಿತಿ ತುಂಬ ಕುಸಿತೋಗಿದೆ. ಹೀಗಿರುವಾಗ ಯಾವ ರೀತಿ ಬದುಕಬೇಕು ತಾವು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಈಗ ನಾನೇನು ಕೋಟಿಗಟ್ಟಲೆ ತಗೊಂಡು ದೇಶ ಬಿಟ್ಟು ಹೋಗಿದ್ದೀನ ಅಥವಾ ಕೋಟಿಗಟ್ಟಲೆ ಸಾಲ ತಗೊಂಡು ಮನ್ನಾ ಮಾಡಿಸಿ ಅಂತ ಕೇಳ್ತಾ ಇದ್ದೀನ? ನಾನು ಕೇಳ್ತಾ ಇರೋದು RBI guidelines ಪ್ರಕಾರ ಬಡ್ಡಿ ಲೆಕ್ಕ ಹಾಕೊಳ್ಳಿ. 10 ಲಕ್ಷದಿಂದ 25 ಲಕ್ಷದವರೆಗೂ CGTSME cover ಮಾಡುತ್ತೆ ಸೆಂಟ್ರಲ್ ಗೌರ್ಮೆಂಟು. ಅದಕ್ಕಾಗೇ ಮಾಡಿದೆ. ನಿರುದ್ಯೋಗಿ ಯುವಕರಿಗೆ ಅದನ್ನು ಉದ್ಯೋಗ ಕೊಡಲಿಕ್ಕೆ ಅಂತ ಮಾಡಿರೋದು ಈ PMEGP scheme. ಇದನ್ನೇ ಬ್ಯಾಂಕ್ ಅವರು ದುರುಪಯೋಗ ಮಾಡ್ಕೊಂಡು ಕೋಟ್ಯಾಂತರ ಬೆಲೆ ಬಾಳೋ ಆಸ್ತಿನ ಒಡೆದಾಕೋಕ್ಕೋಸ್ಕರ ಈ ಹುನ್ನಾರ ಮಾಡ್ಕೊಂಡಿದ್ದಾರೆ. ಈ ರೈತ ಆಸ್ತಿ ಮಡಗದೆ ತಪ್ಪ? ರೈತನಿಗೆ ಆಸ್ತಿ ಬೇಡವಾ? ಬರೀ ಇವ್ರು ರಿಯಲ್ ಎಸ್ಟೇಟವರು, ಭೂಮಾಫಿಯಾ ಮಾಡೋರಿಗೆ ಇರಬೇಕಾ? ಇದಕ್ಕೆ ನನಗೆ 3.5 ವರ್ಷದಿಂದ ಭಾರಿ ನೊಂದಿದ್ದೀನಿ, ಭಾರಿ ನಷ್ಟ ಆಗಿದೆ. ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಒಳ್ಳೆ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ನನಗೆ ಇದು ಹೆಂಗಾದರೂ ಮಾಡಿ ಒಂದು ಅವಕಾಶ ಮಾಡಿ. ನನ್ನ ಮನೆ ಈಗ ಎಲ್ಲ ಹಾಳಾಗೋಗಿದೆ. ಈಗ 40,000 ದುಡಿತಿದ್ದಂಥ ಮನೆ, ತಿಂಗಳಿಗೆ ಬಾಡಿಗೆ ಕೊಡ್ತಿದ್ದಂಥ ಮನೆ ಈಗ 10 ರೂಪಾಯಿ ಇದಿಲ್ಲ. ಆಮೇಲೆ ಎಲ್ಲ ಕುಸಿತೋಗಿದೆ. ಹಿಂದೆ ಮುಂದೆ ಎಲ್ಲ ಮೇಲ್ಛಾವಣಿ, ಹೆಂಚಿನ ಮನೆ, ಗೆಜ್ಜಲು ಹಿಡ್ದು ಎಲ್ಲ ಹೊಟ್ಟೋಗಿದೆ. ಈ ನಾಳೆ ದಿವಸ ಈ ನಷ್ಟನ ನನಗೆ ಕೊಡೋಕ್ಕಾಗುತ್ತಾ ಬ್ಯಾಂಕು? ಕೊಡ್ತಾರಾ? ಕೊಡೋದಾದರೆ ಇವರು ಸೆಕ್ಯೂರಿಟಿ ಚಾರ್ಜು ಹಾಕಲಿ, ಇನ್ನೊಂದು ಹಾಕಲಿ, ಎಲ್ಲ ನಷ್ಟನೂ ನನ್ನ ತಲೆ ಮೇಲೆ ಹಾಕ್ಕೊಂಡು ನಾನು ಹೆಂಗೆ ಜೀವನ ಮಾಡೋದು? ನನಗೆ ತುಂಬ ಕಷ್ಟ ಆಯ್ತಾದೆ. ಇದರಿಂದ ನನಗೆ ಅವಮಾನ ಅಪಮಾನ ಎಲ್ಲ ಆಗಿದೆ. ನಾನೇನು ಮೋಸ ಮಾಡ್ತಾಯಿದ್ದೀನ ಬ್ಯಾಂಕ್ಗೆ? ಇದು ರೈತರನ್ನ ಬದುಕ್ಸೋಕೆ ಮಾಡಿದ್ದಾರೆ ಇವರು. RBI SARFAESI ಆ್ಯಕ್ಟನ್ನ ತುಂಬ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಇಂಥ ಬ್ಯಾಂಕ್ನವರು, ಅಧಿಕಾರಿಗಳು. ಬ್ಯಾಂಕ್ ಬಿಡಿ, ಬ್ಯಾಂಕ್ ತಾಯಿದ್ದಂಗೆ. ಬ್ಯಾಂಕ್ನ ಸಿಬ್ಬಂದಿಗಳು ಆ ಸರ್ಫೇಸಿ ಆ್ಯಕ್ಟನ್ನು ತುಂಬ ದುರ್ಬಳಕೆ ಮಾಡಿಕೊಂಡು ಎಷ್ಟೋ ಕುಟುಂಬಗಳನ್ನ ಬೀದಿಗೆ ತಳ್ಳವ್ರೆ. ಮನೆ ಸುರುಟಿ ಕೊಡೋದೇ ಸಾಕು, ಮುಗೀತು ಅವನ ಕತೆ. ಮನೆ ಆಸ್ತಿ ಸುರುಟಿ ಕೊಟ್ಟ, ಮುಗೀತು ಅವನ ಕತೆ, ಅವನು ಬೀದಿ ಪಾಲೆ ಅವನು. ಎಷ್ಟೋ ಜನ ಆರಕ್ಕೆ ಮೂರಕ್ಕೆ ಮಾರ್ಕೊಂಡು ಜೀವ ಕಳ್ಕೊಂಡು ಎಲ್ಲ ಹಾಳಾಗೋಗಿದ್ದಾರೆ. ಅಂಥದಕ್ಕೆ ಅವಕಾಶ ಆಗಬಾರ್ದು. ಇವತ್ತಿನ ಜನ್ರೇಷನಲ್ಲಿ ಇಷ್ಟೊಂದು ಇದು ಕಂಪ್ಯೂಟರ್ ಯುಗ ಇದು. ಎಲ್ರಿಗೂ ನಾಲೆಡ್ಜ್ ಇದೆ, ಎಲ್ರಿಗೂ ಗೊತ್ತಿದೆ.